ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾನು ನಿಮಗಿಲ್ಲಿ ಕಾಡತ್ರ ಇದ್ದೀನಿ. ಈ ರೋಡಿನ ಬದಿಯಲ್ಲಿ ಒಂದು ಹಣ್ಣನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದೇ ಆ ಹಣ್ಣಿನ ಗಿಡ. ಇದು ಏನು ಹಣ್ಣು ಅಂತ ಕೆಲವರಿಗೆ ನೋಡಿದ ತಕ್ಷಣ ಗೊತ್ತಾಗ್ಬೋದು. ನೋಡಿ, ಇದು ನಮ್ಮ ಕಡೆ ಗರ್ಚಿನ ಹಣ್ಣು ಅಂತ ಹೇಳ್ತಾರೆ. ಇದರ ಹೂವು ಈ ರೀತಿ ಮಲ್ಲಿಗೆ ಹೂವಿನ ಥರ ಇರುತ್ತೆ ನೋಡಿ. ಇದು ರಸ್ತೆ ಬದಿಯಾದ್ರಿಂದ ಸ್ವಲ್ಪ ವಾಹನದ ಶಬ್ದ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಕಾಯಿ ಬಿಡುತ್ತೆ. ಇದರದ್ದು ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ. ಈ ಕಾಯಿಂದ ಉಪ್ಪಿನಕಾಯಿ ತುಂಬ ಚೆನ್ನಾಗಾಗತ್ತೆ. ನಾನು ಇದುವರೆಗೂ ಟ್ರೈ ಮಾಡಲಿಲ್ಲ. ಇದು ನೋಡಿ, ಕಾಯಿ ಈ ರೀತಿಯಾಗಿ ಹಣ್ಣು ಈ ರೀತಿ ಆಗುತ್ತೆ. ಈ ರೀತಿ ಬ್ಲ್ಯಾಕಾಗಿ ಹಣ್ಣಾಗುತ್ತೆ. ಈ ಕಾಯಿಯನ್ನು ಹೀಗೆ ಮಧ್ಯದಲ್ಲಿ ಸೊನೆ ಇರುತ್ತೆ ನೋಡಿ, ಈ ರೀತಿಯಾಗಿ ಈ ರೀತಿ ಸೊನೆ ಬರುತ್ತೆ. ಇದು ಸ್ವಲ್ಪ ತುಂಬ ಚ ತಿಂದರೆ ಈ ಹಣ್ಣನ್ನು ಪಿತ್ತ ಅಂತ ಹೇಳ್ತಾರೆ, ವಾಂತಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಇದು ಸಾಮಾನ್ಯ ಮಳೆಗಾಲದಲ್ಲಿ ಆಗುತ್ತೆ. ಈ ಸರಿ ಸ್ವಲ್ಪ ಬೇಗ ಬಂದಿದೆ. ಮಳೆಗಾಲದಲ್ಲಿ ತುಂಬ ಬಿಡುವಂತಹ ಹಣ್ಣಿದು. ಸಾಮಾನ್ಯವಾಗಿ ಈಗ ಮರೆ ಆಗ್ತಾ ಇದೆ. ಇದು ತುಂಬ ಮುಳ್ಳಿರುತ್ತೆ ನೋಡಿ ಇಲ್ಲಿ. ಹಿಂದೆಲ್ಲ ಇದನ್ನು ಬೇಲಿ ಥರ ಹಾಕ್ತಾಯಿದ್ರು, ಮುಳ್ಳು ಗಿಡ ಇದು. ಈಗ ಸ್ವಲ್ಪ ಕಣ್ಮರೆ ಆಗ್ತಾ ಇದೆ ನೋಡಿ, ಈ ರೀತಿಯಾಗಿದೆ. ಇದರದ್ದು ಹೂವಾದಾಗ ನನಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ. ತುಂಬಾ ಒಳ್ಳೆ ಮಲ್ಲಿಗೆ ಹೂವಿನ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿದೆ ನೋಡಿ, ಇಲ್ಲಿ ಹೂವು. ಇಡೀ ಇದ್ರ ಗಿಡದ ತುಂಬ ಹೂವಾದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಮಲ್ಲಿಗೆ ಗಿಡದ ಥರ ಕಾಣಿಸುತ್ತೆ. ಈಗ ಕಾಯಿ ಆದಾಗಲೂ ಅಷ್ಟೇ ಗೊಂಚಲು ಗೊಂಚಲು ಎಷ್ಟು ಚೆನ್ನಾಗಿದೆ ನೋಡಿ ಕಾಯಿ ಕೂಡ. ಇದು ಯಾವ್ದಾದ್ರು ಮರಕ್ಕೆ ಹಮ್ಕೊಂಡಂಗಿರುತ್ತೆ, ಬಳ್ಳಿ ಥರ ಇದು, ದೊಡ್ಡ ಮರ ಏನಲ್ಲ ಇದು. ಈ ಮಲೆನಾಡು ಸೈಡಲ್ಲಿ ಕರ್ಜಿ ಹಣ್ಣು ಅಂತ ಹೇಳ್ತಾರೆ, ಈ ಕಡೆ ಗರ್ಚಿನ ಹಣ್ಣು ಅಂತಾರೆ. ಹಾಗೆ ವಿಧ ವಿಧ ನಿಮ್ಮ ಪ್ರದೇಶದಲ್ಲಿ ಏನಾರು ಹೆಸರು ಏನಿದೆ ಅಂತ ನೀವು ಕಾಮೆಂಟ್ಸಲ್ಲಿ ತಿಳಿಸಿ. ಒಂದೊಂದು ಪ್ರದೇಶದಲ್ಲಿ ವಿಭಿನ್ನವಾದ ಹೆಸರುಗಳಿರ್ತವೆ ಒಂದೊಂದಕ್ಕೆ. ಹಣ್ಣು ಒಂದೇ ಆದರೂ ಹೆಸರು ಬೇರೆ ಇರುತ್ತೆ. ಹಾಗೆ ಉಪಯೋಗ ಕೂಡ ಬೇರೆ ಬೇರೆ ಥರ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉಪಯೋಗ ಮಾಡ್ಕೋತಾರೆ ಪ್ರತಿಯೊಂದು ಹಣ್ಣನ್ನು ಹಾಗೆ ಅಲ್ವಾ. ಈ ಕಾಡಿನ ಹಣ್ಣುಗಳೆಂಬುದು ಹಾಗೆ. ಇನ್ನೊಂಥರ ಹಬ್ಬ ಇದ್ದಂಗೆ ಎಲ್ಲ ರೀತಿ ಹಣ್ಣುಗಳು ಶುರುವಾಗ್ತವೆ. ಮೇ ತಿಂಗಳಲ್ಲಂದರೆ ಕಾಡಿನ ಹಣ್ಣು ತುಂಬ ಸಿಗ್ತವೆ. ಈ ಹಳ್ಳೀಲಿ ಅದೊಂದು ಹಳ್ಳಿ ಮಕ್ಕಳಿಗೆ ಇದೊಂದು ಅನುಕೂಲ, ಎಲ್ಲ ರೀತಿ ಕಾಡಿನ ಹಣ್ಣನ್ನು ಎಂಜಾಯ್ ಮಾಡ್ಬೋದು. ಪಾಪ ಸಿಟಿ ಮಕ್ಕಳಿಗೆ ಹಳ್ಳಿ ಕಡೆ ಬಂದರೆ ಇದನ್ನು ಸವಿಬೋದು. ಆದರೆ ಈಗೆಲ್ಲ ಕಣ್ಮರೆ ಆಗ್ತಾಯಿದೆ. ಅದೇ ಬೇಸರದ ಸಂಗತಿ. ಯಾವುದೇ ಗುಡ್ಡಗಳೇ ಕಾಣಿಸ್ತಾ ಇಲ್ಲ, ಎಲ್ಲ ಕಡಿದು ಮನೆಗಳು ಮಾಡ್ತಿರೋದ್ರಿಂದ ಇವೆಲ್ಲ ಹಣ್ಣುಗಳೇ ಅಪರೂಪ ಆಗಿದೆ. ಕೆಲವೊಂದು ಕಡೆ ಇಲ್ಲವೇ ಇಲ್ಲ. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ಈಗ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಮುಂಚೆ ನಾವು ಗುಡ್ಡಕ್ಕೆ ಹೋಗ್ಬಿಟ್ಟು ಕದ್ದು ಕದ್ದು ಇದನ್ನೆಲ್ಲ ತಿಂತಿದ್ದಿದ್ದು ನೆನಪಾಗತ್ತೆ. ಈಗ ಮಾತ್ರ ಮಕ್ಕಳಿಗೆ ಬೇಡ ಇವೆಲ್ಲ, ಕುರ್ಕುರೆ ಲೇಸ್ ಇಂಥವೇ ಇಷ್ಟಪಡ್ತಾವೆ ಬಿಟ್ಟರೆ ಇಂಥದ್ದೆಲ್ಲ ಹಣ್ಣುಗಳನ್ನು ಇಷ್ಟಪಡೋದಿಲ್ಲ ಅವು, ಆದರೂ ಕೆಲವು ಮಕ್ಕಳು ಇಷ್ಟಪಟ್ಟು ತಿಂತವೆ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಇವತ್ತೊಂದು ಕ್ವಿಕ್ಕಾಗಿ ನಿಮಗೆ ಈ ಹಣ್ಣನ್ನು ಪರಿಚಯ ಮಾಡೋಣ ಅಂತ ವಿಡಿಯೋ ಮಾಡಿದೆ. ಮುಂದೆ ಇದೇ ರೀತಿ ಕಾಡಿನ ಹಣ್ಣುಗಳು ಅಂತ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಇಂಥ ವಿಡಿಯೋವನ್ನೆಲ್ಲ ನೋಡಿ ಪ್ರೋತ್ಸಾಹ ನೀಡಿ. ಇನ್ನೂ ವಿವಿಧ ಬಗೆಯ ಹಣ್ಣುಗಳಿವೆ, ಅವನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಹೊರಗೆ ಬಂದು ಕಾಡಿನ ಮಧ್ಯೆ ಹೋಗಬೇಕಾದ್ರಿಂದ ಪ ಒಂದೇ ಸರಿ ವಿಡಿಯೋ ಮಾಡಲಿಕ್ಕಾಗಲ್ಲ, ಅನುಕೂಲ ಆದಾಗೆಲ್ಲ ಮಾಡಿ ನಾನು ಹಾಕ್ತೀನಿ. ಹೀಗೆ ನನ್ನ ವಿಡಿಯೋವನ್ನು ನೋಡಿ ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.